Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿದೆ, ಅಂದರೆ 8ನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಬಂದಿದೆ. ಯಾವ ಟೈಮಲ್ಲಿ ಕಳಸನ ಇಡಬೇಕು ಮತ್ತು ಯಾವ ರೀತಿ ಕಳಸದಲ್ಲಿ ಏನೇನು ಹಾಕಬೇಕು ಅನ್ನೋದನ್ನೆಲ್ಲ ಮತ್ತು ಯಾವಾಗ ಕಳಸ ವಿಸರ್ಜನೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಗಸ್ಟ್ 8ನೇ ತಾರೀಕು ಶುಕ್ರವಾರ. ಈ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ. ಕಳಸ ಸ್ಥಾಪನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು? ಇನ್ನು ಶನಿವಾರ ಹುಣ್ಣಿಮೆ ಇದೆ, ಹುಣ್ಣಿಮೆ ಬಂದಿದೆ. ಹುಣ್ಣಿಮೆ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಕಳಸದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಿ ಕಳಸ ಸ್ಥಾಪನೆಯನ್ನು ಮಾಡಬೇಕು, ಹಾಗೆಯೇ ಕಳಸ ವಿಸರ್ಜನೆಯೂ ಕೂಡ ಅಷ್ಟೇ ಮುಖ್ಯ ಸ್ನೇಹಿತರೆ. ಹಾಗಾಗಿ ಕಳಸ ವಿಸರ್ಜನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತಾನು ತಿಳಿಸ್ಕೊಡ್ತಾ ಇದ್ದೀನಿ. ಕಳಸದಲ್ಲಿ ಹಾಕಿರುವಂಥ ವಸ್ತುಗಳನ್ನೆಲ್ಲ ಅವು ದೈವಿಕ ವಸ್ತುಗಳು, ಅವನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ 8ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 2:15 ಪ್ರಾರಂಭ ಆಗುತ್ತೆ. 9ನೇ ತಾರೀಕು ಶನಿವಾರ 1:35 ಮಧ್ಯಾಹ್ನ ಮುಕ್ತಾಯ ಆಗುತ್ತೆ. ಇನ್ನು ನಾವು ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಯನ್ನು ಶುಕ್ರವಾರ ಬೆಳಗ್ಗೆ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಅಂದರೆ 4 ಗಂಟೆಯಿಂದ 5 ಗಂಟೆಯ ತನಕ ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ಬೆಳಗಿನ ಮುಂಜಾನೆ ಅಂದರೆ ಬೆಳಗ್ಗೆ ಮುಂಜಾನೆ 4 ಗಂಟೆಯಿಂದ 5 ಗಂಟೆ ಒಳಗಡೆ ಶುಭ ಸಮಯ. ಈ ಶುಭ ಸಮಯದಲ್ಲಿ ನೀವು ಕಳಸ ಸ್ಥಾಪನೆಯನ್ನು ಮಾಡಬಹುದು. ಇನ್ನು ಈ ಸಮಯ ಆಗಲ್ಲ ಅನ್ನೋರು 6:30ರಿಂದ 8:30 ತನಕ, ಅಂದರೆ ಬೆಳಗ್ಗೆ ಒಳ್ಳೆಯ ಸಮಯ. ಈ ಸಮಯದಲ್ಲಿ ನೀವು ಕಳಸ ಸ್ಥಾಪನೆಯನ್ನು ಮಾಡಬಹುದು. ಇನ್ನು ಈ ಸಮಯನೂ ಆಗಲ್ಲ ಅನ್ನೋರು ನೆಕ್ಸ್ಟ್ ನಿಮಗೆ 10:30ಕ್ಕೆ ರಾಹುಕಾಲ ಶುರು ಆಗುತ್ತೆ. 12:30 ಮೇಲೆ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆ ಮಾಡ್ಬೋದು ಸ್ನೇಹಿತರೆ. ಆದರೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾವು ದೀಪಾವಳಿ ಸಮಯದಲ್ಲಿ ನಾವು ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಕಳಸ ಸ್ಥಾಪನೆಯನ್ನು ಮಾಡ್ತೀವಿ. ಆದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡುವುದು. ಹಾಗಾಗಿ ಬೆಳಗ್ಗೆನೆ ನೀವು ಎಲ್ಲವನ್ನ ರೆಡಿ ಮಾಡಿಕೊಂಡು ಮನೆಯೆಲ್ಲ ಶುಭ್ರ ಮಾಡಿಕೊಂಡು ಗಂಜಲವನ್ನು ಹಾಕಿ ನೆಲವನ್ನು ಒರೆಸ್ಕೊಂಡು ನೀಟಾಗಿ ನಾವು ದೇವ್ರ ಮನೆಯೆಲ್ಲ ಶುಭ್ರ, ಎಲ್ಲರೂ ಶ್ರಾವಣ ಮಾಸ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಿ. ಹಾಗಿದ್ರೂ ಕೂಡ ನಾವು ನೆಲ ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿಣ, ಉಪ್ಪು ಅಥವಾ ಗಂಜಲ ಏನಾದನ್ನ ಹಾಕಿ ಅದನ್ನು ಹಾಕಿ ನೆಲವನ್ನು ಒರೆಸ್ಕೋಬೇಕಾಗುತ್ತೆ.
ನೆಲವನ್ನು ಶುಭ್ರ ಮಾಡಿ ನಂತರ ನಾವು ಪೂಜೆಗೆ ಸ್ಟಾರ್ಟ್ ಮಾಡಬೇಕು. ಇಂದಿನ ದಿನವೇ ಅಂದರೆ ಗುರುವಾರದ ದಿನವೇ ನೀವು ಪೂರ್ತಿಯಾಗಿ ಎಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಅಂದರೆ ಕಳಸ ಸ್ಥಾಪನೆಯನ್ನು ಎಲ್ಲಿ ಸ್ಥಾಪನೆ ಮಾಡ್ತೀರಾ ನೋಡಿ, ಆ ಜಾಗವನ್ನೆಲ್ಲ ಮೊದಲು ಕ್ಲೀನ್ ಮಾಡಿಕೊಂಡು ತಟ್ಟೆಗಳಿಗೆ ಎಲ್ಲವನ್ನು ಜೋಡಿಸ್ಕೊಂಡು ಇಟ್ಕೋಬೇಕು. ಅಂದರೆ ನೀವು ಕಳಸದಲ್ಲಿ ಹಾಕುವಂಥ ವಸ್ತುಗಳು ಹಾಕಬಹುದು. ಹಾಗೆಯೇ ಹಣ್ಣುಗಳು, ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆಯೇ ಅಮ್ಮನಿಗೆ ಮಡಲಕ್ಕಿ ಕಟ್ಟೋದನ್ನು ಒಂದು ತಟ್ಟೆಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಆ ಕೆಂಪು ಆರತಿಯನ್ನು ಒಂದು ತಟ್ಟೆಯಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋದು. ಹಾಗೆಯೇ ನೀವು ಅಮ್ಮನಿಗೆ ಬೇಕಾಗುವಂಥ ಬಳೆ, ಬಿಚ್ಚೋಲೆ, ಹಾಗೆಯೇ ಅರಿಶಿಣ, ಕುಂಕುಮ, ಅಕ್ಷತೆ, ಬಾಳೆ ಕಂಬ ಹಾಕಬಹುದು, ಮತ್ತು ತೋರಣ ಹಾಕಬಹುದು. ಹಾಗೆಯೇ ಅಮ್ಮನಿಗೆ ಹಾಕುವಂಥ ಒಡವೆಗಳನ್ನು ನೀವು ನಿಮ್ಮ ಒಡವೆ ಹಾಕ್ತೀರಿ ಅಂದರೆ ಅರಿಶಿಣದ ನೀರಲ್ಲಿ ಶುದ್ಧೀಕರಣ ಮಾಡಿಕೊಂಡು, ಅಂದರೆ ಅರಿಶಿಣದ ನೀರಲ್ಲಿ ತೊಳೆದ್ಬಿಟ್ಟು ನಾವು ಹಾಕೋ ಒಡವೆನ ದೇವರಿಗೆ ಹಾಕ್ಬೋದು. ಎಲ್ಲವನ್ನು ರೆಡಿ ಮಾಡಿ ಗುರುವಾರನೇ ಇಟ್ಕೋಬೇಕಾಗುತ್ತೆ. ಅಂದರೆ ಸೀರೆ ಉಡ್ಸೋದಾದರೆ ಸೀರೆಯನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಆಡಂಬರ ಬೇಡ ಸ್ನೇಹಿತರೆ. ಈ ದುಡ್ಡನ್ನು ನೀವು ಒಂದು ತಟ್ಟೆಯಲ್ಲಿ ಜೋಡಿಸಿ ಮುಂದೆ ಇಡೋದು ಈ ರೀತಿ ಯಾವುದೇ ಕಾರಣಕ್ಕೂ ದುಡ್ಡನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂರ್ತಿಯಾಗಿ ಎಷ್ಟು ದುಡ್ಡು ಇದೆಯೋ ಅಷ್ಟು ದುಡ್ಡನ್ನು ಇಡೋದು, ಅಥವಾ ಒಡವೆ ಎಷ್ಟು ಇದೆಯೋ ಅಷ್ಟು ಒಡವೆಯನ್ನು ಹಾಕೋದು, ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ದೇವರಿಗೆ ಆಡಂಬರದ ಪೂಜೆ ಯಾವತ್ತೂ ಇಷ್ಟಪಡೋದಿಲ್ಲ ಮಹಾಲಕ್ಷ್ಮಿ. ನೀವು ಮೊದಲು ಚೆನ್ನಾಗಿ ರೆಡಿಯಾಗಿ ನೀವು ಒಡವೆಗಳನ್ನು ಹಾಕಿ, ಲಕ್ಷ್ಮಿಗೂ ಕೂಡ ಒಡವೆಯನ್ನು ಹಾಕಿ, ಆದರೆ ನೀವು ಕೂಡ ಒಡವೆಗಳನ್ನು ಹಾಕಿ, ನೀವು ಒಳ್ಳೆ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಆಗಲ್ಲ ಅಂತ ಸ್ನೇಹಿತರೆ, ನೀವು ಒಂದು ಸ್ವಲ್ಪ ಶ್ರಮ ಪಡಿ. ವರ್ಷಕ್ಕೊಂದು ಸಾರಿ ಬರುವಂಥ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಾಲಕ್ಷ್ಮಿಯನ್ನು ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಬೇಕು ಅಂತ ರೆಡಿ ಮಾಡ್ತೀರಲ್ಲ, ನೀವು ಕೂಡ ಅಷ್ಟೇ ಚೆನ್ನಾಗಿ ಬೆಳಗ್ಗಿನ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಒಂದೆರಡು ಒಡವೆಗಳನ್ನು ಹಾಕೊಂಡು, ಇದ್ದರೆ ಒಡವೆ ಹಾಕೋಬೋದು, ಇಲ್ಲ ಅಂದರೆ ನಾವು ಯಾವ ರೀತಿ ಸಿಂಪಲಾಗಿ ಮಾಡಿದ್ರು ಲಕ್ಷ್ಮಿ ಒಪ್ಕೋತಾಳೆ. ಹಾಗಾಗಿ ರೆಡಿಯಾಗಿ ಸಿಂಪಲಾಗಿ ಸೀರೆಯನ್ನು ಮಾತ್ರ ಉಡಲೇಬೇಕಾಗುತ್ತದೆ. ಪೂಜೆ ಮಾಡಬೇಕಾದ್ರೆ ನಾವು ಸೀರೆಯನ್ನು ಹಾಕೊಂಡು ಪೂಜೆನ ಮಾಡಬೇಕು. ಯಾವುದೇ ಕಾರಣಕ್ಕೂ ನೈಟಿ ಆಗ್ಬೋದು, ಡ್ರೆಸ್ ಆಗ್ಬೋದು, ಮತ್ತು ಟೀ ಶರ್ಟ್, ಪ್ಯಾಂಟ್ ಈ ಥರ ಯಾವುದೇ ಬಟ್ಟೆನ ಧರ್ಸೋಕ್ಕೆ ಹೋಗಬೇಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ನೀಟಾಗಿ ಕೈ ತುಂಬ ಬಳೆನ ಹಾಕೊಂಡು ಲಕ್ಷ್ಮಿಗೆ ಪೂಜೆನ ಮಾಡಿದ್ರೆ ಸೀರೆನ ಉಟ್ಕೊಂಡು ತುಂಬ ಲಕ್ಷ್ಮೀ ದೇವಿ ತೃಪ್ತಿ ಆಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಮಹಾಲಕ್ಷ್ಮಿ ಥರ ಕಾಣಬೇಕಲ್ವಾ, ಹಾಗಾಗಿ ನಾವು ಕೂಡ ಸೀರೆಯನ್ನು ಉಟ್ಕೊಂಡು ಪೂಜೆನ ಮಾಡೋಣ. ಒಳ್ಳೇದು ಮಾಡಲಿ ಎಲ್ಲರಿಗೂ ಮಹಾಲಕ್ಷ್ಮಿ ಅಲ್ವಾ. ಇನ್ನು ಎಷ್ಟು ತಟ್ಟೆಗಳನ್ನು ಜೋಡಿಸ್ಬೇಕು ಅಂದರೆ ಹಣ್ಣಿನ ತಟ್ಟೆ ಹಾಕ್ಬೋದು, ಎಲೆ ಅಡಿಕೆ ತಾಂಬೂಲ ತಟ್ಟೆ ಹಾಕ್ಬೋದು, ಅಥವಾ ತೆಂಗಿನಕಾಯಿಯಿಂದ ನಾವು ತೆಂಗಿನಕಾಯಿ ತಟ್ಟೆ ಇಟ್ಟಿರ್ತೀವಿ. ಎಲ್ಲವೂ ಎಷ್ಟು ತಟ್ಟೆ ಇರಬೇಕು ಅನ್ನೋದಾದರೆ 3 ತಟ್ಟೆಯನ್ನು ಜೋಡಿಸಬೇಕಾಗುತ್ತೆ, ಅಥವಾ 5 ಅಥವಾ 7 ಅಥವಾ 9 ಈ ರೀತಿಯಾಗಿ ಬೆಸ ಸಂಖ್ಯೆಯಲ್ಲಿ ನೀವು ಇಡಬೇಕಾಗುತ್ತೆ. ಇನ್ನು ಬೆಳಗ್ಗೆನೆ ಪ್ರಸಾದ ಮಾಡೋಕ್ಕೆ ಆಗಲ್ಲ ಅಂದರೆ ಹೇಗೋ ಹಣ್ಣಂತೂ ಇಟ್ಟಿರ್ತೀರ, ಅದರ ಜೊತೆಗೆ ಒಂದು ಲೋಟ ಹಾಲನ್ನು ಕಾಯಿಸಿ ನೀವು ಅಮ್ಮನಿಗೆ ಪ್ರಸಾದವಾಗಿ ಹಾಲನ್ನು ಕಾಯಿಸಿ, ಮತ್ತು ಅದಕ್ಕೆ ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ ಅದನ್ನು ಒಂದು ಸ್ವಲ್ಪ ಹಾಕಿ. ಕೆಂಪು ಕಲ್ಸಕ್ಕರೆ ಹಾಕೋದ್ರಿಂದ ಲಕ್ಷ್ಮಿಗೆ ತುಂಬ ಇಷ್ಟ ಹಾಲು. ಇಷ್ಟು ಬೆಳಗ್ಗೆನೆ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಪೂಜೆ ಮಾಡೋ ಸಮಯದಲ್ಲಿ ಕನಕದ ಅಂದರೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದು, ಹಾಗೆಯೇ ಶ್ರೀ ಸೂಕ್ತವನ್ನು ಹೇಳಿಕೊಳ್ಳೋದು, ಹಾಗೆಯೇ ನೀವು ಅಮ್ಮನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಅಷ್ಟಲಕ್ಷ್ಮಿ ಪೂಜೆ ಕೂಡ ಮಾಡ್ಕೊಳ್ಳಿ. ಮತ್ತು ಕುಬೇರ ಪೂಜೆ ಮಾಡೋರು ಕೂಡ ಆ ದಿನ ಕುಬೇರ ಪೂಜೆಯನ್ನು ಕೂಡ ಮಾಡ್ಬೋದು. ಅಂದರೆ ಕುಬೇರಗೆ ಕಾಯಿನಿಟ್ಟು ನಾವು 9 ನಂಬರನ್ನು ಹಾಕಿ ನಾನು ಅದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದು ಕೂಡ ನಾವು ಕುಬೇರನ ಪೂಜೆ ಮಾಡ್ಬೋದು, ಕುಬೇರ ದೀಪ ಕೂಡ ಹಚ್ಬೋದು, ಕುಂಕುಮಾರ್ಚನೆಯನ್ನು ಮಾಡೋದು, ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಥರ ನೀವು ಅಂದರೆ ನೀವು ಅಡುಗೆ ಅಂದರೆ ಬಿಸಿ ಬಿಸಿ ಹೋಳಿಗೆ ಎಲ್ಲ ಮಾಡಿ ನಿಮ್ಮ ಮನೆಯಲ್ಲಿ ಎಷ್ಟು ಅಡುಗೆ ಮಾಡ್ತೀರಾ ನೋಡಿ, ಎಲ್ಲ ಅಡುಗೆಯನ್ನು ಒಂದು ಬಾಳೆ ಎಲೆಯ ಮೇಲೆ ಒಂದು ತಟ್ಟೆ ಇಟ್ಟು ಅದರ ಮೇಲೆ ಬಾಳೆ ಎಲೆ ಇಟ್ಟು ಬಾಳೆ ಎಲೆಯಲ್ಲಿ ಎಲ್ಲ ಅಡುಗೆಗಳನ್ನು ನೈವೇದ್ಯವಾಗಿ ಇಡಬೇಕಾಗುತ್ತೆ. ಆಗ ನೀವು ಮತ್ತೆ ಅಗರಬತ್ತಿಯಿಂದ ಕರ್ಪೂರದಿಂದ ನೀವು ಆರತಿಯನ್ನು ಮಾಡಬೇಕಾಗುತ್ತೆ. ಇನ್ನು ಸಂಕಲ್ಪವನ್ನು ಮಾಡ್ಕೋಬೇಕು. ಮೊದಲೇ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಎಷ್ಟು ದಿನ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೀರಾ ಅಂದರೆ ಕಳಸ ಸ್ಥಾಪನೆ ಎಷ್ಟು ದಿನ ಮಾಡ್ತೀರಾ ಅಂತ ಅಂದರೆ ಒಬ್ಬೊಬ್ಬರು ಒಂದೇ ದಿನ ಮಾಡ್ತಾರೆ, ಇನ್ನು ಕೆಲವರು 2 ದಿನ ಮಾಡ್ತಾರೆ, ಎರಡನೇ ದಿನಕ್ಕೆ ತೆಗಿತಾರೆ. ಅಂದರೆ ಶುಕ್ರವಾರ ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಕಳಸವನ್ನು ಸಂಜೆನೇ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವರು ಶನಿವಾರ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವರು 3 ದಿನ ಅಂದರೆ ಭಾನುವಾರ ದಿನ ವಿಸರ್ಜನೆ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಪೂಜೆ ಮಾಡೋದು ಮೊದಲು ನೀವು ಸಂಕಲ್ಪ ಮಾಡ್ಕೋಬೇಕು. ನಾನೀಗ ಬೆಳಗ್ಗೆ ಮಾಡ್ತಾ ಇದ್ದೀನಿ ಅಂದರೆ ಬೆಳಗ್ಗೆ ಪೂಜೆ ಮಾಡ್ಬೋದು, ಸಂಜೆ ಕಳಸ ವಿಸರ್ಜನೆಯನ್ನು ಮಾಡ್ತೀವಿ ಅಂತ ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಯಂಕಾಲ ಪೂಜೆ ಎಲ್ಲ ಆದಮೇಲೆ ಅಂದರೆ ಎಲ್ಲರೂ ಅರಿಶಿಣ ಕುಂಕುಮ ಕರಿತೀರಲ್ಲ, ಸಾಯಂಕಾಲ ಎಲ್ಲರೂ ಬಂದು ಹೋದ್ಮೇಲೆ ನೀವು ಅಮ್ಮನಿಗೆ ಕೆಂಪು ಆರತಿಯನ್ನು ಮಾಡಿ ನಂತರ ಕಳಸವನ್ನು ಕದಲಿಸಿ ನಂತರ ನೀವು ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ಶುಕ್ರವಾರ ಕಳಸವನ್ನು ಕದಲಿಸಿ ಎಲ್ಲರ ಆಶೀರ್ವಾದ ತಗೊಂಡು ಹೋಗಿದ್ದ ಮೇಲೆ ನೀವು ಕೆಂಪಾರತಿ ಅಂದರೆ ಕೆಂಪು ನೀರಿನ ಆರತಿಯನ್ನು ಕಳಸವನ್ನು ಕದಲಿಸ್ತೀರ ಶನಿವಾರ ಬೆಳಗ್ಗೆ. ಇದಕ್ಕೆ ನೀವು ಸ್ನಾನ ಆದ ನಂತರ ತುಂಬ ಜನ ಕಳಸವನ್ನು ವಿಸರ್ಜನೆ ಮಾಡ್ತಾರೆ. ಇನ್ನು ಭಾನುವಾರ ನೀವು ಕಳಸವನ್ನು ತೆಗಿತೀವಿ ಅನ್ನೋರು ಶನಿವಾರ ರಾತ್ರಿನೂ ಕೂಡ ಕಳಸನ ಕದಲಿಸಿ ಭಾನುವಾರ ಬೆಳಗ್ಗೆ ಕೂಡ ತೆಗಿತಾರೆ. ಇನ್ನು ಅಕಸ್ಮಾತ್ 3 ದಿನ ನಾನು ಕಳಸವನ್ನು ಹಾಗೇನೆ ಸ್ಥಾಪನೆ ಮಾಡ್ತೀನಿ, ನಾನು ದೇವರ ಮನೇಲಿ ಇಟ್ಟಿರ್ತೀನಿ ಅನ್ನೋರು, ಮಕ್ಕಳು ಯಾರೂ ಇಲ್ಲ, ನಾವು ಬೆಳಗ್ಗೆ ಸಂಜೆ ಪೂಜೆ ಮಾಡ್ತೀವಿ ಅನ್ನೋರು ನೀವು ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ 2 ಟೈಮಲ್ಲೂ ನೀವು ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಶನಿವಾರನೂ ಅಷ್ಟೇ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ನೀವು ಪ್ರಸಾದವನ್ನು ಇಡಬೇಕು. ಮತ್ತು ಭಾನುವಾರ ಬೆಳಗ್ಗೆ ನೀವು ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಿ ನಂತರ ನೀವು ಕಳಸವನ್ನು ವಿಸರ್ಜನೆ ಮಾಡಬೇಕಾಗುತ್ತೆ. ನಿಮ್ಮ ಕಳಸದಲ್ಲಿ ಇರುವಂಥ ವಸ್ತುಗಳನ್ನು ಏನು ಮಾಡಬೇಕು, ನೀವು ಗೋಮತಿ ಚಕ್ರ ಹಾಗೆಯೇ ಕವಡೆಗಳನ್ನು ಹಾಕಿರ್ತೀರ, ಹಾಗೆಯೇ ಗುಲ್ಗಂಜಿಯನ್ನು ಹಾಕಿರ್ತೀರ. ಇವೆಲ್ಲ ಏನು ಮಾಡಬೇಕು ಅನ್ನೋದಾದರೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ನಿಮ್ಮ ಲಾಕರಲ್ಲಿ ಇಟ್ಕೋಬೇಕಾಗುತ್ತೆ. ಅಂದರೆ ಒಡವೆ ದುಡ್ಡೆಲ್ಲ ಇಡ್ತೀರಲ್ಲ, ಆ ಲಾಕರ್ನಲ್ಲಿ ಇಟ್ಕೋಬೇಕಾಗುತ್ತೆ. ಏನು ಕಳಸ ವಿಸರ್ಜನೆ ನಂತರ ಆ ನೀರನ್ನು, ಕಳಸದಲ್ಲಿರುವಂಥ ನೀರನ್ನು ಏನು ಮಾಡಬೇಕು ಅನ್ನೋದಾದರೆ ಮನೆ ಪೂರ್ತಿಯಾಗಿ ಪ್ರೋಕ್ಷಣೆಯನ್ನು ಮಾಡಬೇಕು. ನಿಮ್ಮ ಮೇಲೆ ಏನು ಅಂದರೆ ತಲೆ ಮೇಲೆ ಸ್ವಲ್ಪ ಹಾಕೊಳ್ಳಿ.
ಮನೇಲಿ ಎಷ್ಟು ಜನ ಇರ್ತೀರ ಎಲ್ಲರ ಮೇಲೆ ಪ್ರೋಕ್ಷಣೆಯನ್ನು ಮಾಡಬೇಕು. ಒಂದು ಸ್ಪೂನ್ ಆಗೋಷ್ಟು ನೀವು ತೀರ್ಥವಾಗಿ ತಗೋಬೇಕು. ಇನ್ನು ಉಳಿದಿದ್ದು ನೀರು ಅನ್ನೋದಾದರೆ ಸ್ನಾನಕ್ಕೂ ಕೂಡ ಉಪಯೋಗಿಸ್ಬೋದು. ಇನ್ನು ತುಂಬ ನೀರು ಉಳಿದಿದೆ ಅಂದರೆ ಗಿಡಗಳಿಗೆ ಹಾಕಿ, ಯಾವುದೇ ಕಾರಣಕ್ಕೂ ಆಚೆ ಎಲ್ಲೂ ಎಸೆಯಕ್ಕೆ ಹೋಗಬೇಡಿ. ನೀವು ಗಿಡಗಳಿಗೆ, ಹಸಿರು ಗಿಡಗಳಿಗೆ ಹಾಕಬಹುದು, ಸ್ನಾನಕ್ಕೆ ಉಪಯೋಗಿಸ್ಬೋದು. ಮನೆ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಕಳಸಕ್ಕೆ ಇಟ್ಟಿರುವಂಥ ಎಲೆಯನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಎಲೆಯನ್ನು ತಿನ್ನೋರಿದ್ರೆ ಎಲೆಯನ್ನು ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಯಾರಾದರೂ ಬೇರೆಯವರು ಎಲೆ ಅಡಿಕೆ ತಿಂತಾರೆ, ತಾಂಬೂಲ ತಿಂತಾರೆ ಅಂದರೆ ಅವರಿಗೂ ಕೂಡ ನೀವು ಆ ಎಲೆಯನ್ನು ಕೊಡಬಹುದು. ಯಾರು ಇಲ್ಲ ನಮ್ಮ ಮನೆಯಲ್ಲಿ ತಿನ್ನೋರು ಅನ್ನೋರು ನೀವು ತುಳಸಿ ಗಿಡಕ್ಕೆ ಎಲೆಯನ್ನು ಸಮರ್ಪಣೆ ಮಾಡ್ಬೋದು. ಇನ್ನು ಹೂಗಳೆಲ್ಲ ಅಷ್ಟೇ, ಎಲ್ಲ ಕೆಳಗಡೆ ಬೀಳಿಸದೆ ಇರೋ ಥರ ನೋಡ್ಕೊಳ್ಳಿ. ನೀವು ತಗೊಂಡು ಅದನ್ನು ಒಂದು ಗಿಡದಲ್ಲಿ ಹಾಕ್ಬೋದು ಅಥವಾ ಯಾವುದಾದರೂ ಒಂದು ಮರದ ಟೊಂಗೆಗೆ ನೀವು ಸಿಗಿಸಬೇಕಾಗುತ್ತೆ. ಬಾಳೆ ಕಂಬಂದು ಅಷ್ಟೇ, ಪೂಜೆ ಆದಮೇಲೆ ಎಲ್ಲೆಂದರಲ್ಲಿ ಬಿಸಾಕ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಕಸಕ್ಕೆ ಹಾಕೋದಾಗಲಿ ಎಲ್ಲಂದರಲ್ಲಿ ಬಿಸಾಕೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಯಾವುದಾದ್ರೂ ದೊಡ್ಡ ಮರಗಳಿರುತ್ತಲ್ಲ, ಆ ಮರದ ಬುಡದಲ್ಲಿ ಕೂಡ ಇಡಬಹುದು. ಅಕಸ್ಮಾತ್ ಅಲ್ಲಿ ಇರಲಿಲ್ಲ ಅನ್ನೋರು ನೀರಿದೆ ಅಂದರೆ ಹರಿಯೋ ನೀರಲ್ಲೂ ಕೂಡ ನೀವು ಪೂಜೆಗೆ ಇಟ್ಟಿರುವಂಥ ಹೂಗಳು ಹಾಕ್ಬೋದು. ಬಾಳೆಕಂದು ಇವನ್ನೆಲ್ಲ ತಗೊಂಡೋಗಿ ಹರಿಯೋ ನೀರಿಗೂ ಕೂಡ ಬಿಡ್ಬೋದು. ದುಡ್ಡನ್ನು ಯಾರು ಕಾಣದೇ ಇರೋ ರೀತಿಯಾಗಿ ನೀವು ಕಳಸದ ಹತ್ತಿರ ಇಡಬೇಕಾಗುತ್ತೆ. ಅಂದರೆ ಸೀರೆ ಉಡ್ಸೋರು ಸೀರೆ ಬಲಭಾಗದಲ್ಲಿ, ಅಮ್ಮನ ಬಲಭಾಗದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಒಂದು ಬೌಲಲ್ಲಿ ನೀವು ಜೋಡಿಸಿ ಇಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಆಡಂಬರವಾಗಿ ತೋರಿಸ್ಕೊಳ್ಳೋ ಥರ ನಮ್ಮ ಮನೆಯಲ್ಲಿ ಎಷ್ಟು ದುಡ್ಡಿದೆ ಅಂತ ಕೆಲವರು ರೂಪಾಯಿ ಆಗಲಿ ಹೊಸ ನೋಟ್ ತೊಗೊಂಡು ಬಂದು ಗರ್ಗರಿಯಾಗಿ ಜೋಡಿಸಿರ್ತಾರೆ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಇನ್ನು ಬಂದಿರೋ ಈ ಮುತ್ತೈದೆಯರಿಗೆ ಅಷ್ಟೇ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಐಟಮ್ ಕೊಡೋಕೆ ಹೋಗಬೇಡಿ. ಪ್ಲಾಸ್ಟಿಕ್ ಐಟಮ್ ಕೊಟ್ಟರೆ ನಿಮಗೆ ಶನಿ ಹೆಗ್ಲಿರ್ತಾನೆ, ಶನಿ ಕಾಟ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಐಟಮ್ ಕೊಡೋಕೆ ಹೋಗಬೇಡಿ. ಅರಿಶಿಣ, ಕುಂಕುಮ, ಬಾಳೆ, ಹಾಗೆಯೇ ಬ್ಲೌಸ್ ಪೀಸ್, ತೆಂಗಿನಕಾಯಿ ಇಷ್ಟೇ ಮುಖ್ಯ. ಇಷ್ಟನ್ನು ನೀವು ಕೊಡಿ ಸಾಕು. ಅದನ್ನು ಬಿಟ್ಟು ಇನ್ನೇನು ಇತ್ತೀಚಿನ ದಿನಗಳಲ್ಲಿ ತುಂಬ ಆಡಂಬರ, ಅವರು ಕೊಡ್ತಾರೆ ನಾನು ಕೊಡಬೇಕು ಅಂತ ತುಂಬ ಜನ ಪ್ಲಾಸ್ಟಿಕ್ ಐಟಮ್ ಎಲ್ಲ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಐಟಮ್ ನೀವು ಅರಿಶಿಣ ಕುಂಕುಮಕ್ಕೆ ಕೊಡಬಾರ್ದು. ಇನ್ನು ಆದಷ್ಟು ಬೇಗನೆ ನಾವು ಕಳಸಕ್ಕೆ ಇಟ್ಟಿರುವ ತೆಂಗಿನಕಾಯಿನ ಅಂದರೆ ಅದು ಸ್ವಲ್ಪ ದಿನ ಬಿಟ್ಟರೆ, ಇತ್ತೀಚಿನ ದಿನಗಳಲ್ಲಂತೂ ತೆಂಗಿನಕಾಯಿ ಚೆನ್ನಾಗಿ ಬರ್ತಾ ಇಲ್ಲ. ಹಾಗಾಗಿ ಜಾಸ್ತಿ ದಿನ ಬಿಟ್ಟರೆ ತೆಂಗಿನಕಾಯಿ ಕೊಳ್ತೋಗುತ್ತೆ. ಆಗ ನಿಮಗೆ ಡೌಟ್ ಬರುತ್ತೆ, ಅಯ್ಯಯ್ಯೋ ಕೊಳ್ತೋಯ್ತು ಏನು ಮಾಡೋದು ಅಂತ ಮನಸ್ಸಲ್ಲಿ ಕಸಿವಿಸಿ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಬೇಗನೆ ನೀವು ಆ ಅಕ್ಕಿ ಅಂತಂದರೆ ಕಳಸದ ಕೆಳಗಡೆ ತಟ್ಟೆಯಲ್ಲಿ ಇಟ್ಟಿರುವಂಥ ಅಕ್ಕಿಯನ್ನು ಹಾಗೆಯೇ ತೆಂಗಿನಕಾಯಿಯನ್ನು ನೀವು ಸಿಹಿ ಪದಾರ್ಥವನ್ನು ಮಾಡಿ ಪ್ರಸಾದವಾಗಿ ಮನೆಯಲ್ಲಿ ಎಲ್ಲರನ್ನು ಸ್ವೀಕಾರ ಮಾಡಬೇಕಾಗುತ್ತೆ. ಅಕಸ್ಮಾತ್ ಅಷ್ಟು ನಾವು ತಿನ್ನೋಕ್ಕಾಗಲ್ಲ ಅಂದರೆ ಅಕ್ಕಿಗೆ ಸ್ವಲ್ಪ ಬೆಲ್ಲ ಹಾಕಿ ಹಸುಗಳಿಗೂ ಕೂಡ ನೀವು ತಿನ್ನಿಸ್ಬೋದು. ಹಾಗಾಗಿ ಈ ವಿಡಿಯೋಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಅಂದರೆ ಒಂದು ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು. ನನ್ನ ಚಾನಲಲ್ಲಿ ನಾನು ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ, ಮತ್ತು ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿ ಪೂಜೆನ ಮಾಡಬೇಕು ಅನ್ನೋದು ಕೂಡ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಉತ್ತಮ ಭವಿಷ್ಯದೊಂದಿಗೆ ಅಥವಾ ರಾಶಿ ಭವಿಷ್ಯದೊಂದಿಗೆ ಅಥವಾ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಖುಷಿಯಿಂದ ಆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋಣ. Thank you so much for watching ಅಂತ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.